ಪ್ರೀತಿಲಿ ನಾರಾಯಣ ರುದಿಸಿದರು ಸಂಪ್ರೀತಿಲಿ ಶಿವಗೂ ಪಾರ್ವತಿಗೂ. ಸಣ್ಣಂಚಿನ ಸೀರೆ ಚಿನ್ನದ ಸೆರಗಿನ ಉನ್ನತ ದಿವ್ಯಾಂಬರವು. ಬ್ರಹ್ಮದೇವರು ಜವಳಿಯ ನೊದಿಸಿದರು ಪನ್ನಾಗಾಧರಗೂ ಪಾರ್ವತಿಗೂ. ಮಿತ್ರೇ ಮೇನಕೆ ಮುತ್ತಿನ ಹಸೆಯಿಟ್ಟು ತಟ್ಟೆಯಲಿ ಹೊಸ ಮುತ್ತು ತುಂಬಿ ಪಟ್ಟೆಯ ನುಡಿಸಿ ಪಾರ್ವತಿಯ ಬಟ್ಟನು ಉಟ್ಟು ಮುತ್ತು ಸೊಬಲಾನು ತುಂಬಿದಳು. ಅಪ್ಪಿಕೊಳ್ಳುತ್ತಾ ಮುದ್ದಾಡಿ ಬುದ್ಧಿಯನ್ ಹೇಳಿ ಮಿತ್ರೇ ಮೇನಕೆ ಗಿರಿರಾಜ, ಅಕ್ಕ ಪಾರ್ವತಿ ನಿನ್ನ ಬಿಟ್ಯಾಗೆ ಇರುವೆವು ಅರ್ತಿಯಿಂದಲೀ ಎಂದರವರು. ಹಿಡಿದರಿಸಿನ ಬಣ್ಣ ಭಂಡಾರ ವಸ್ತುವು ಒಡವೆಯು ಕಂಚು ಮುತ್ತುಗಳು. ಹರಿವಾಣ ಪೆಟ್ಟಿಗೆ ಜವಳಿಯ ಪಿಂಡಿಯು ಮಗಳಿಗೆ ಬಳುವಳಿತ್ತ. ರಜತಗಿರಿಯ ಕೈಲಾಸಕ್ಕೆ ಬಂದರು ಗೃಹ ಪ್ರವೇಶದ ಉತ್ಸವದಿ. ಹೋದಲ್ಲಿ ದೇವ ಪತ್ನಿಯರು ಆರುತಿಯತ್ತಿ ನಾಗಾಭೂಷಣಗೂ ಪಾರ್ವತಿಗೂ. ಬಂದಲ್ಲಿ ದೇವ ಪತ್ನಿಯರು ಆರುತಿಯತ್ತಿ ನಂದಿ ವಾಹನಗೂ ಪಾರ್ವತಿಗೂ. ನಿಂದಲ್ಲಿ ದೇವ ಪತ್ನಿಯರು ಆರುತಿಯತ್ತಿ ಚಂದ್ರಶೇಖರಗೂ ಪಾರ್ವತಿಗೂ. ಬಂದಾನು ಕೈಲಾಸಗಿರಿಯಲ್ಲಿ ನಂಜುಂಡ ಲಿಂಗನಿದ್ದನು ಹರುಷದಲ್ಲಿ. ಅಂಧಕಾಂತಕ ಬಂದ ಕಂತು ಸಂಹರ ಬಂದ ಶಂಕರ ಶಿವ ತಾನು ಬಂದ. ಕಾಂತೆ ಪಾರ್ವತಿ ದೇವಿ ಸಹಿತ ಬಂದನೆಂದು ಸಂತೋಷದಿ ಕಹಳೆ ಹಿಡಿದಾರು. ಸಾರಾವಾಳಿಯ ಸೀರೆ ಹೂವಿನ ಸರಗಳು ಬೇಗದಿ ಶಿವ ತರಿಸಿದನು. ಲಕ್ಷ್ಮೀ ಸರಸ್ವತಿ ದೇವಿಯರಿಗೆತ್ತಾನು ಅತ್ಯಂತ ಅಧಿಕ ಸಂಭ್ರಮದಿ. ಮುತ್ತೈದೆ ಹೇಳಿದರೆ ಇಟ್ಟೋಲೆ ಸ್ಥಿರವಾಗಿ ಅಕ್ಷಿಲ್ಲದವರು ಹೇಳಿದರೆ.
ಅಕ್ಷಿಯು ಬರುವುದು ಬಡವಾರು ಹೇಳಿದರೆ ಹೆಚ್ಚಿನ ಪದವಿ ಸೇರುವರು. ಬರಡು ಹೇಳಿದರೆ ಕಂದನ್ನೆತ್ತಿ ಕೊಂಬುವಳು, ಹೆಳವ ಕೇಳಿದರೆ ನಡೆಯುವನು. ಮದುವೆ ಇಲ್ಲದವರು ಹೇಳಿದರೆ ವಿವಾಹ ಒದಗುತ್ತ ಕಂಕಣ ಬಹುದು. ಸೋಮವಾರ ಅಮಾವಾಸ್ಯೆ ಶಿವರಾತ್ರಿ ಪೌರ್ಣಮಿ ಪಾಡ್ಯ ಮನೆ ಮಂದಿಯೆಲ್ಲ ಸೋಮಶೇಖರನ ವಿವಾಹವ ಹೇಳಿದರೆ ಬೇಡಿದಿಷ್ಟಾರ್ಥ ಕೊಡುವಾನು. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಚಂದ್ರಶೇಖರ ಪಾರ್ವತಿಯು ಕಂಗಳು ತೆರೆದು ಕಟಾಕ್ಷದಿ ನೋಡಲು ಹಿಂಗುವುದು ಸಕಲ ಪಾಪಗಳು. ಚಂದ್ರಶೇಖರ ಪಾರ್ವತಿ ದೇವಿ ಮದುವೆ ಚಂದಾದಿ ಹೇಳಿ ಕೇಳಿದರೆ ತಂದೆ ಪುರಂದರ ವಿಠಲ ತಾನೊಲಿದು ಕುಂದದ ಭಾಗ್ಯ ಕೊಡುವಾನು. ತಂದೆ ಪುರಂದರ ವಿಠಲ ತಾನೊಲಿದು ಕುಂದದ ಭಾಗ್ಯ ಕೊಡುವಾನು. ತಂದೆ ಪುರಂದರ ವಿಠಲ ತಾನೊಲಿದು ಕುಂದದ ಭಾಗ್ಯ ಕೊಡುವಾನು.